ಮಗ ವರ್ಲ್ಡ್ ಕಪ್ನ ಕ್ರೇಜ್ ಇವಾಗ ಶುರು ಆಯಿತು ಅಂತಲೇ ಹೇಳ್ಬೋದು ಮಗ. ಒಟ್ಟಿನಲ್ಲೇ ನಮ್ಮ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂದರೆ ತುಂಬ ವರ್ಷ ಆದಮೇಲೆ ಈ ಥರ ಸಿಚುವೇಶನ್ ಅಂದರೆ ಇಷ್ಟು ಟಫ್ ಕಾಂಪಿಟೇಷನ್ ಆಗಿರೋ ಮ್ಯಾಚ್ ನೋಡ್ತಾ ಇರೋದು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಜಿದ್ದಾಜಿದ್ದಿ ಮ್ಯಾಚು. ವರ್ಲ್ಡ್ ಕಪ್ ಸ್ಟಾರ್ಟ್ ಆಗಿ ತುಂಬ ದಿನನೇ ಆಗಿದೆ, ಬಟ್ ಅದ್ರ ವರ್ಲ್ಡ್ ಕಪ್ನ ಕ್ರೇಜು ಇವತ್ತು ನಮ್ಮ ಇಂಡಿಯಾ ವರ್ಸಸ್ ಪಾಕಿಸ್ತಾನದಿಂದನೇ ಶುರುವಾಗಿದೆ ಅಂತಲೇ ಹೇಳ್ಬೋದು. ಯಾಕಬ್ಬಬ್ಬಬ್ಬ ಭಯಂಕರ ಬೌಲಿಂಗು, ಭಯಂಕರ ಬ್ಯಾಟಿಂಗು, ಮಂದ ಜಿದ್ದ ಜಿದ್ದಿ ಜಿದ್ದ ಜಿದ್ದಿ ಅಂತಂದರೆ ಈ ಮ್ಯಾಚ್ ಅಂತಲೇ ಹೇಳ್ಬೋದು. ಒಂದು ಕಡೆ ನಮ್ಮ ಇಂಡಿಯಾ ಬ್ಯಾಟಿಂಗ್ ಚೂಸ್ ಮಾಡಿ ಆಡಿದ್ರು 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 ಗುರು, ತುಂಬ ಬೇಜಾರಿಡಿಸ್ಬಿಟ್ರು ಗುರು. ಒಂದು ಕಡೆ ಸಖತ್ ಬೇಜಾರಿಡಿಸ್ಬಿಟ್ರು. ಯಾಕೆಂದರೆ ಸ್ಟಾರ್ಟಿಂಗ್ ಓಪನಿಂಗ್ ಅಂತ ಪರ್ಫಾರ್ಮೆನ್ಸ್ ಬರಲಿಲ್ಲ. ಮೋಸ್ಟ್ಲಿ ಕೊಹ್ಲಿ ಓಪನಿಂಗ್ ಬರ್ತಾ ಇರೋದು ಸರಿ ಹೋಗ್ತಾ ಇಲ್ವೇನೋ ಅಂತ ನನಗೆ ಅನಿಸ್ತಾ ಇಲ್ಲ. ಬಟ್ ಒನ್ ಡೌನ್ ಬಂದರೆ ಬೆಟರ್ ಆಗಿರ್ಬೋದು ಅವರು. ಇನ್ನೊಂದು ಕಡೆ ರೋಹಿತ್ ಒಂದು ಓವರನ್ನು ಸಕ್ಕತ್ತಾಗಿ ಸ್ಟಾರ್ಟ್ ಮಾಡಿದ್ರು ಮೊದಲನೇ ಓವರು, ಮತ್ತೆ ಮಳೆ ಬಂದು ಸ್ಟಾಪ್ ಆಗಿ ಹೋಯ್ತು ಗುರು ಮ್ಯಾಚು. ಅಲ್ಲಿಂದ ನೋಡೋ ಗುರು ಬಂತು, ಕಮ್ ಬ್ಯಾಕ್ ಮಾಡೋಕ್ಕೆ ಆಗಿಲ್ಲ. Back to back back to back back to back wicket ಬಿದ್ದು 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 ಇಂಡಿಯಾನು ಬೇಜಾರು ಮಾಡ್ಬಿಟ್ಟು ಕೊನೆಗೆ ನೂರ ಹತ್ತೊಂಬತ್ತು ರನ್ನು ಇಷ್ಟು ಲೋ ಸ್ಕೋರ್ನ ಹೊಡೆದು ನಮ್ಮ ಇಂಡಿಯಾದವರು ಕೊಟ್ಟರು ಗುರು. ಇನ್ನೊಂದು ಕಡೆ ಪಾಕಿಸ್ತಾನ ಬಂದ್ರು ನೋಡಪ್ಪ, ಬೌಲಿಂಗ್ ಸಕ್ಕತ್ತಾಗಿತ್ತು ಗುರು. ಪಾಕಿಸ್ತಾನ ಎಂಥ ಕಮ್ ಬ್ಯಾಕ್ ಮಾಡಿದ್ರು ಗುರು ಬೌಲಿಂಗ್. ಪಾಕಿಸ್ತಾನದವರು ಸಖತ್ ಕಮ್ ಬ್ಯಾಕ್ ಮಾಡಿಬಿಟ್ರು ಅಂತಲೇ ಹೇಳ್ಬೋದು ಬೌಲಿಂಗಲ್ಲಿ. ಒಂದು ಕಡೆ ನಜ ಏನು ನಸೀನ್ ಶಾ ಅವ್ರು ಸಖತ್ತಾಗಿ ಬೌಲಿಂಗ್ ಸ್ಪೆಲ್ ಮಾಡಿದ್ದಾರೆ. ಇಪ್ಪತ್ತೊಂದು ರನ್ ಕೊಟ್ಟು ಮೂರು ವಿಕೆಟ್ ತಗೊಂಡು ಸಖತ್ತಾಗಿ ಬೌಲಿಂಗ್ ಸ್ಪೆಲ್ ಮಾಡಿದ್ದಾರೆ ಅವ್ರ ಕಡೆ. ಇನ್ನೊಂದು ಕಡೆ ಶಾಹಿನ್ ಅಫ್ರಿದಿ ಕೂಡ ಅವರು ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಭಯಂಕರವಾಗಿ. ಅಂದರೆ ಬ್ಯಾಟಿಂಗಿನ ಬೌಲಿಂಗ್ ಪರ್ಫಾರ್ಮೆನ್ಸು ಪಾಕಿಸ್ತಾನ ಕಡೆ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಹೇಳಿದ್ರು. ಇನ್ನೊಂದು ಕಡೆ ನಮ್ಮ ಬೆಂಕಿ ಬೌಲಿಂಗ್ ನಮ್ಮ ಭಾರತದ್ದು ಇಂಡಿಯಾ ಗುರು. ಅಂದರೆ ಈ ಶಿವಮ್ ದುಬೆಗೆ ಮಕ್ ಮಕ್ಕೆ ಉಗಿಬೇಕು ಗುರು. ಯಾಕಂದರೆ ಫಸ್ಟ್ನೇ ಓವರೇ ಬುಮ್ರಾಗ ಒಂದು ವಿಕೆಟ್ ಬಿದ್ದೋಗ್ಬಿಟ್ಟಿತ್ತು. ಅವನು ಹೆಂಗೋ ಬೇಗ ಔಟ್ ಆಗಿದ್ರೆ ರಿಜ್ವಾನು ಇಲ್ಲಿವರೆಗೂ ಟೆನ್ಷನೇ ಇರ್ತಿರ್ಲಿಲ್ಲ. ಅವನ ಅಜ್ಜಿ ಇವ್ನಿಗೊಂದು ಚಾನ್ಸ್ ಕೊಟ್ಬಿಟ್ಟು ಭಯಂಕರವಾಗಿ ಲಾಸ್ಟ್ ಮೂಮೆಂಟ್ವರೆಗೂ ಅಂದರೆ ಲಾಸ್ಟ್ ಎಡ್ಜ್ ಸೀಟ್ ಎಡ್ಜ್ವರೆಗೂ ತಂದು ಕುಂಟಿಸ್ಬಿಟ್ಟ. ಒಂದು ಕಡೆ ಶಿವಮ್ ದುಬೆಗೆ ಮಕ್ ಮಕ್ ಹೋಗಿಬೇಕು ಅಂತ ಅನಿಸ್ಬಿಡ್ತದೆ. ಯಾಕೆಂತಂದರೆ ಆ ಥರ ಡಬ್ಬ ಥರ ಫೀಲ್ಡಿಂಗ್ ಮಾಡಿ ಮೊದಲನೇ ಓವರಲ್ಲೇ ಚಾನ್ಸ್ ಕೊಟ್ಟಿದ್ದು ಏನು ಬುಮ್ರಾ ಅವರಿಂದ ಸಿಕ್ಕಿತ್ತು ಒಂದು ಚಾನ್ಸ್ ವಿಕೆಟ್ ತೊಗೊಳಕ್ಕೆ, ಅದನ್ನು ದುಬೈ ಕೈ ಚೆಲ್ಬಿಟ್ಟಿದ್ರು. ಇನ್ನೊಂದು ಕಡೆ ನಮ್ಮ ಇಂಡಿಯಾ ಬ್ಯಾಟಿಂಗ್ ಬಂತು ಅಂದರೆ ಮಗ ರಿಷಬ್ ಪಂತ್ ಇವತ್ತು ನಮ್ಮ ಇಂಡಿಯಾ ಮರ್ಯಾದೆ ಉಳಿಸ್ಬಿಟ್ರು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತಿನ ಬೆಸ್ಟ್ ಬ್ಯಾಟ್ಸ್ಮನ್ ರಿಷಬ್ ಪಂತ್ ಅಂತಲೇ ಹೇಳ್ಬೋದು. ಯಾಕೆಂತಂದ್ರೆ ಸಖತ್ತಾಗಿ ಬೌಲಿಂಗ್ ಸಖತ್ತಾಗಿ ಬ್ಯಾಟಿಂಗ್ ಆಡಿದ ನಲವತ್ತೇಳು ರನ್ನು ಮೂವತ್ತೊಂದು ಬಾಲ್ಗೆ ಬಿದ್ದು ಎದ್ದು ಎಲ್ಲ ಹೊಡೆದು ಎಲ್ಲ ಕಡೆ ಬ್ಯಾಟಿಂಗ್ ಮಾಡಿಬಿಟ್ಟಾರೆ, ಎಲ್ಲ ಕಡೆ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಅವ್ರಿಗೆ ಒಳ್ಳೆ ಸಾತಾಗಿ ಅಕ್ಷರ್ ಪಟೇಲ್ ಅವರು ಒಂದು ಒಳ್ಳೆ ಸಾಥ್ ಕೊಟ್ಟರು ಅಂತ ಹೇಳ್ಬೋದು. ಅದು ಬಿಟ್ಟರೆ ಇನ್ನು ಯಾರು ಬೆಸ್ಟ್ ಪರ್ಫಾರ್ಮ್ ಕೊಡೋಕ್ಕಾಗಲಿಲ್ಲ. ಬಟ್ ನಮ್ಮ ಇಂಡಿಯಾ ಇವತ್ತು ಬ್ಯಾಕ್ ಅಂತಲೇ ಹೇಳ್ಬೋದು. ಜಿದ್ದಾಜಿದ್ದಿ ವೈರಿಗಳ ಬದ್ಧ ವೈರಿಗಳ ಮ್ಯಾಚಲ್ಲಿ ನಮ್ಮ ಏನು ಸೋತಿರೋ ಹಿಸ್ಟ್ರಿನೇ ಇಲ್ಲ, ಒಂದೇ ಒಂದು ಸಲ ಸೋತಿದ್ದವು ಅಷ್ಟೇ. ಅದು ಬಿಟ್ಟರೆ ಮತ್ತೆ ರಿಪೀಟ್ ಆಗಿರೋ ಮಾತೇ ಇಲ್ಲ, ಪಾಕಿಸ್ತಾನಲ್ಲಿ ಸೋಲೋ ಮಾತು ಇಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ನಮ್ಮ ಇಂಡಿಯಾ ಬೌಲಿಂಗ್ ಬಂತು ಅಂದರೆ ಮಗ ಟಾಪ್ ಕ್ಲಾಸ್ ಬೌಲಿಂಗ್ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಬುಮ್ರನ್ ಬಗ್ಗೆ ಮಾತಾಡೋಕ್ಕಾಗುತ್ತಾ ಗುರು? ಟಾಪ್ ಕ್ಲಾಸ್ ಬೌಲಿಂಗ್ ಅಂದರೆ ಬುಮ್ರಾ ಅಂತಲೇ ಹೇಳ್ಬೋದು. ಆ ಥರ ಬೌಲಿಂಗ್ ಇವತ್ತು ಇಂಪ್ಯಾಕ್ಟ್ ಮಾಡಿದ್ದಾರೆ. ಮೇಜರ್ ಕ್ರೂಷಿಯಲ್ ಆಗಿ ಮೂರು ವಿಕೆಟ್ ತಗೊಂಡು ಇವತ್ತು ಬೌಲಿಂಗ್ ಪರ್ಫಾರ್ಮೆನ್ಸ್ ಅದರ ಸಖತ್ ಪರ್ಫಾರ್ಮೆನ್ಸ್ ಚಚ್ಚಿ ಕೆಚ್ಚಿ ಕೊಡೋ ಬಿಸಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಸಿರಾಜ್ ಭಯಂಕರ ಬೌಲಿಂಗು, ಅವ್ರಿಗೇನು ವಿಕೆಟ್ ಸಿಕ್ಕಿಲ್ಲ, ಭಯಂಕರ ಆಡಿದ್ರು. ಅರ್ಷದೀಪ್ ಸಿಂಗ್ ಅವರು ಸಖತ್ತಾಗಿ ಸ್ವಲ್ಪ ದುಬಾರಿ ಆದರು ಅರ್ಷದೀಪ್ ಕೂಡ ಸಖತ್ತಾಗಿ ಸ್ಮೆಲ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಹಾರ್ದಿಕ್ ಪಾಂಡ್ಯನು ಸ್ವಲ್ಪ ದುಬಾರಿ ಆದರು, ಬಟ್ ಅವರಿಂದನೂ ಒಂದು ಒಳ್ಳೆ ಬೆಸ್ಟ್ ಪರ್ಫಾರ್ಮ್ ಬಂತು. ಅಕ್ಷರ್ ಪಟೇಲ್ ಬ್ಯಾಟಿಂಗಲ್ಲೂ ಆಡಿದ್ದಾರೆ, ಬೌಲಿಂಗ್ ಪರ್ಫಾರ್ಮು ಮಾಡಿದ್ದಾರೆ. ಇನ್ನು ಜಡ್ಡು ಅವರು ಒಂದು ಓವರ್ ಚೆನ್ನಾಗಿ ಮಾಡಿದ್ದಾರೆ ಅವರು ಅಂತಂತ ಹೇಳ್ಬೋದು. ಒಂದು ಕಡೆ ನಮ್ಮ ಏನು ಇಂಡಿಯಾ ಎಲ್ಲಿ ಕೈ ಚೆಲ್ಬಿಡ್ತದಪ್ಪ, ಎಲ್ಲಿ ಬಿಟ್ಬಿಡ್ತಾರಪ್ಪ ಅಂತ ಕಾಯ್ತಾ ಇದ್ದೆ ನಾನು. ದೇವೋ ಭಗವಂತ ಆಗ್ಬಾರ್ದಪ್ಪ ಆಗ್ಬಾರ್ದಪ್ಪ, ಫೈನಲ್ಲಾಗಿ ದೇವರು ಆಶೀರ್ವಾದ ಮಾಡಿ ನೀವು ಗೆದ್ಬಿಡ್ರಪ್ಪ ಇಂಡಿಯಾ ಅಂತ ಗೆಲ್ಸ್ಬಿಟ್ರು. ಫೈನಲ್ಲಾಗಿ ಇಂಡಿಯಾ ಇವತ್ತಿನ ಮ್ಯಾಚ್ ಗೆದ್ದದೆ, ಬದ್ಧ ವೈರಿಗಳ ಜೊತೆ ಗೆಲುವು ಪಕ್ಕ ನಮ್ಮದೇ ಅನ್ನೋದಾಗಿ ಇವತ್ತಿನ ಮ್ಯಾಚ್ ವಿನ್ನಿಂಗ್ ಶಾಟ್ ಆಗಿದೆ ನಮಗೇನೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೋಡ್ತಾ ಇರಿ, ಸಿಗೋಣ. ಬಾಯ್.